ಅದೆಲ್ಲ ಕ್ರಮದಲ್ಲಿ ಮಾಡ್ಬೇಕು. ಬೇರೆ ಬೇರೆ ಅನಾಹುತ ಆಗ್ತದೆ ಮತ್ತೆ.
ತುಂಬಾ
ಅಲ್ಲ,
ಇಲ್ಲಿಂದ ಈ ಕಡೆ
ಇಲ್ಲಿಂದ ಈ ಕಡೆ ಹೋಗ್ತಾ ಹೋಗ್ತಾ ಡೀಪ್ ಆಗ್ತಾ ಹೋಗ್ತಾ ತುಂಬಾ ಎಕ್ಸ್ಟೆಂಡ್
ತುಂಬಾ ಎಕ್ಸ್ಟೆಂಡ್ ಮತ್ತೆ ಇದನ್ನ ಬ್ಲಾಕ್ ಸ್ಪಾಟ್ ಅಲ್ಲಿ ಮಾಡಬೇಕು.
ಬ್ಯಾರಿಕೇಡ್ you already barricade
ತುಂಬಾ ರಿಸ್ಕ್ ಇಲ್ಲಿ, ಯಾಕಂದ್ರೆ ಸರ್ವಿಸ್ ರೋಡ್ ಅಲ್ಲಿ ಎರಡನ್ನು ಹೌದು ಹೌದು ತುಂಬಾ ಆಕ್ಸಿಡೆಂಟ್ ಆಗಿದೆ.
service road.
Dinesh.
Drain ಇದೆ, ಡ್ರೈನ್ ಸರ್ವಿಸ್ ರೋಡ್ ಎರಡು ಬರುತ್ತೆ. ಹಂಗಾಗಿ ವರ್ಕ್ ಈಗ ಏನಾಗಿದೆ, ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಬಟ್ ಈಗ ಮಳೆಗಾಲದಲ್ಲಿ ಕೆಲಸ ಶುರು ಮಾಡಿದ್ರೆ ಫುಲ್ ಇದೆ. ಮಳೆ ಆದ ಕೂಡಲೇ ಕೆಲಸ ಶುರು ಮಾಡ್ತಾರೆ.
ಅಲ್ಲ, ಅಲ್ಲಿ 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 ಒಂದು ಅಲ್ಲ, ಒಂದು ನೋಡುವ.
ಹಾ, ಹೋಗೋಣ ಸರ್. ಹಾ ಹಾ
ನಾನು ಮುಂದೆ ಹೋಗ್ತೇನೆ. ಎಲ್ಲಿ Basrur junction last time ದಿಕ್ಕಾಯ ನಾವು ಬಾರಿ ಬಾರಿ
ಫಸ್ಟ್ ಟ್ರೈನ್ ಜಾಗ ತೋರಿಸಿ ಅವ್ರಿಗೆ.
ಅಲ್ಲ, ನಾನು ತೋರಿಸ್ತೇನೆ
ಟ್ರೈನ್ ತೋರಿಸಿ
ನೀವು ನೋಡಿ. ನಾನು ನಾನು ಮುಂದೆ ವೆಯ್ಟ್ ಮಾಡ್ತೇನೆ.
ನೋಡ್ತೇವಲ್ಲ, ಅಲ್ಲೇ ಸಂಜೆ ಆಗ್ತಾ ಇದೆ. ಎರಡು ಮೂರು ಗಂಟೆ ಒಳಗಡೆ ಮುಗಿಸ್ಬೇಕು.
सर वो दो किलोमीटर पीछे ट्रेन है।
दो दो किलोमीटर इधर से लेफ्ट वो बीच में वो तोड़ने हो तो नहीं होता है।
ನೀವೀಗ ಇಲ್ಲಿಂದ ಈ ನೀರನ್ನು ಡೌನ್ ಕೊಟ್ಟರೆ
ಅದು
ಹೋಗ್ತಿಲ್ಲ, ಚರಂಡಿ ನೀರು ಹೋಗ್ತಿಲ್ಲ, ಹೋಗ್ತಾ ಇಲ್ಲ ನೀರು,
ಹೋಗ್ತದೆ ನೀರು.
ನೀರು ನಿಲ್ಲುವುದಿಲ್ಲ.
ओल्ड वाली थी, क्लोज हो गई। वो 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 होता है, आप उधर से ड्रेन
उधर भी है, श्रीदेवी नर्सिंग
आप एंड एंड तक
ओल्ड वन बंद हो गई, वो ऐसे ओल्ड वाला
ಅದು ಓಪನ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ.
ಆಯ್ತು, ಎಲ್ಲ ಮಾಡ್ತಾರೆ. ಕೆಲವರು ಡ್ರೈನ್ ಮಾಡಬೇಕು, ಡ್ರೈನ್ ನೀವು ಮಾಡಿ ಕೊಡಬೇಕು. ग्राम पंचायत वालों को काम आप कर रहे हैं।
ನೀರು ನಿಲ್ಲುವುದೇ ಇಲ್ಲೇ. ಇದು ಬೇಕಾದ್ರೆ ಫೋಟೋ ತೋರಿಸ್ತೇ ಬೇಕಾದ್ರೆ ನೀರು
ಇದು ಹೈಯೆಸ್ಟ್ ನೀರು. ಇದು ಯಾಕಂದ್ರೆ ಇದು ಡೌನ್ ಆಗಿದೆ, ಇದು ಡೌನ್ ಆಗಿದೆ, ಆಚೆ ಹೈಟ್ ಆಗಿದೆ, ಹೈಟ್ ಆಗಿದೆ, ಆಚೆ ಹೈಟ್ ಆಗಿದೆ.
ಡೆಪ್ತ್ ಇಲ್ಲ ಮೇಡಮ್, ನೀರು ಬರುತ್ತೆ.
ಕನೆಕ್ಟ್ ಇಲ್ಲ, ಇಲ್ಲಿಗೆ
ಇಲ್ಲೇ ನೀರು ನಿಲ್ತಾ ಇದ್ದಾರೆ, ಹೀಗಿದೆ.
ಈ ನೀರೆಲ್ಲ ಅದು ಕನೆಕ್ಟ್ ಆಗಬೇಕಾಗಿತ್ತು. ಈಗ ಇಲ್ಲಿ ನೀರೆಲ್ಲ
ಡೈರೆಕ್ಟ್ ಕೊಟ್ಟರೆ ಸರಿ ಅಲ್ಲ, ಅದು ಏನಾಗಿದೆ ಸರ್, ಹಿಂಗಾಗಿದೆ. ಅದು ಸ್ಟ್ರೇಟ್ ಹೀಗೆ ಇದ್ರೆ ಸೀದಾ ಹೋಗ್ತದೆ.
ಪ್ರಾಬ್ಲಮ್ ಕೇಳಿ ಕೇಳಿ ಅವ್ರ ತಲೆ ಆಗಿರ್ಬೇಕು.
ಇಲ್ಲ, ಅದು ಇನ್ನು ಕಾಂಕ್ರೀಟ್ ರೋಡಿಗೆ ಹೋಗಿ
ತುಂಬಾ ಹೈಟ್ ಜಾಸ್ತಿ ಬರುತ್ತೆ, ಚಿಕ್ಕದಾಗಿರುತ್ತೆ.
ಡೆಪ್ತ್ ಅಲ್ಲಿ ಆಚೆಗೆ ಹೈಟ್ ಪ್ರಾಬ್ಲಮ್ ಆಗ್ತದೆ. ಅಲ್ಲೇ ಹೈಟ್ ಆಚೆ ಹೈಟ್ ಮಾಡಿ ಡೌನ್ ಮಾಡಿ ಕೊಟ್ಟಿದ್ದಾರೆ ಆಚೆ. ಅದೇ ಸೇಮ್ ಅದೇ ಪ್ರಾಬ್ಲಮ್ ಅಲ್ಲಿ ಕೂಡ. ಹೌದು, ಇದು
ಈ ಸೆಪರೇಟ್
ಕಿರಣ.
ರೋಡ್ ಆಗಲ್ಲ ಅಂತ ದೊಡ್ಡದು ಮಾಡಿದ್ದಾರೆ.
ಹೌದು, ಪ್ಲಾನ್ ಮಾಡಿ ಅವರು ಸ್ಟಡಿ ಮಾಡಿ ಕರೆಕ್ಟ್ ಮಾಡಿ. ये आपका प्रॉब्लम है, आप सॉल्व करने सोचिए। ಈಗಾಗಲೇ ಇವತ್ತು ಡಿ ಸಿ ಮತ್ತು ಎಸ್ ಪಿ ಅವರು ಈ ನ್ಯಾಷನಲ್ ಹೈವೇ ಸಮಸ್ಯೆ ಬಗ್ಗೆ ಇವತ್ತು ಬೆಳಿಗ್ಗೆಯಿಂದ ಕಾಪುವಿಂದ ಹಿಡಿದು ಈಗ ಕುಂದಾಪುರದ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಉಂಟು ಅದನ್ನು ನೋಡಲಿಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಪ್ರಾಜೆಕ್ಟ್ ಡೈರೆಕ್ಟರ್ ಒಟ್ಟಿಗೆ ಇವತ್ತು ಬಂದಿದ್ದಾರೆ. ಹಾಗೆ ಕುಂದಾಪುರದ ತೆಕ್ಕಟ್ಟೆ, ಬೀಜಾಡಿ, ಗೋಪಾಡಿ, ಕೋಟೇಶ್ವರ, ಕೋಟೇಶ್ವರದಲ್ಲೂ ಸಹ ಅಂಡರ್ ಪಾಸ್ನಲ್ಲಿ ಸಮಸ್ಯೆ ಇರುವ ಒಂದು ಸ್ಪಾಟ್ ಅಂತ ತೋರಿಸಿದ್ದೇವೆ. ಕೋಟೇಶ್ವರ ಹಾಲಾಡಿ ರಸ್ತೆಯಲ್ಲಿರುವ ಒಂದು ತಿರುವನ್ನು ಅಗಲಿಗೊ ಅಗಲೀಕರಣಗೊಳಿಸಬೇಕು ಎನ್ನುವ ಬೇಡಿಕೆಯನ್ನು ಸಹ ಅಲ್ಲಿ ಇಟ್ಟಿದ್ದೇವೆ. ಅದರೊಟ್ಟಿಗೆ ಕುಂದಾಪುರ ಬಸ್ರೂರು ಮೂರ್ಕೈಯಿಂದ ವಿನಾಯಕ ಟಾಕೀಸ್ವರೆಗೆ ಪ್ರತಿ ವರ್ಷ ಮಳೆಗಾಲದಲ್ಲಿ ಚರಂಡಿಯಲ್ಲಿ ನೀರು ಹೋಗದೆ ರಸ್ತೆಯಲ್ಲಿ ನೀರು ಹರಿಯುವುದನ್ನು ನೋಡಿ ಕಳೆದ ಮಳೆಗಾಲದಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ನ ಕರೆಸಿ ಲೋಕಸಭಾ ಸದಸ್ಯರೊಟ್ಟಿಗೆ ಅವರನ್ನು ತೋರಿಸಿದ್ದೇವೆ. ಆದರೂ ಏನೂ ಕೆಲಸ ಮಾಡಲಿಲ್ಲ ಅವರು ಅದರಲ್ಲಿ. ಈಗ ಇವತ್ತು ಡಿ ಸಿ ಮತ್ತು ಎಸ್ ಪಿ ಅವರಿಗೆ ಒಟ್ಟಿಗೆ ಈ ಪ್ರಾಜೆಕ್ಟ್ ಡೈರೆಕ್ಟರ್ ಸಹ ಇದ್ದಾರೆ, ಅವರಿಗೂ ಸಹ ಅದನ್ನು ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಮಾಡ್ತೇನಂತ ಹೇಳ್ತಾರೆ, ನೋಡಬೇಕು. ಇಲ್ಲದಿದ್ದರೆ ಈ ವರ್ಷ ಈ ಸಮಸ್ಯೆಗೆ ಏನಾದರೂ ಪರಿಹಾರ ಕೊಂಡುಕೊಳ್ಳಲಿಕ್ಕೆ ಮುನ್ಸಿಪಾಲ್ಟಿಯವರು ಇದ್ದಾರೆ, ಹತ್ರ ಹಂಗಳೂರು ಪಂಚಾಯತ್ನವರು ಇದ್ದಾರೆ, ಎಲ್ಲರನ್ನು ಸೇರಿಸಿ ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.